ಇನ್ಶೂರೆನ್ಸ್ ತಗೊಳ್ಬೇಕಾದ್ರೆ ನಾಲ್ಕನೇ ವಿಚಾರ ನೀವು ಯೋಚನೆ ಮಾಡಬೇಕಾಗಿರೋದು ರೈಡರ್ಸ್. ಬಹಳಷ್ಟು ಜನಕ್ಕೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಅಂದರೆ ನೀವಾಗಿ ಇನ್ಶೂರೆನ್ಸ್ ತಗೊಳ್ಬೇಕಾದ್ರೆ ಮಾಹಿತಿ ಇಲ್ಲದೆ ಇರ್ಬೋದು. ಇನ್ಶೂರೆನ್ಸ್ ಕನ್ಸಲ್ಟೆಂಟ್ ಮುಖಾಂತರ ಹೋಗ್ತೀನಿ ಅಂತಂದರೆ ಅವರು ಸಲಹೆಗಳನ್ನು ಕೊಡ್ತಾರೆ. ರೈಡರ್ಸ್ ಅಂತಂದರೆ ನಿಮ್ಮ ಸಮ್ ಅಶ್ಯೂರ್ಡ್ ಏನಿದೆ ಅದನ್ನು ಒಂದಷ್ಟು ಎತ್ಕೊಂಡು ಹೋಗುತ್ತೆ ಮೇಲಕ್ಕೆ. ಉದಾಹರಣೆಗೆ ಮೊದಲನೆಯ ರೈಡರ್ ನಾನು ಮಾತಾಡ್ತಿರೋದು ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ ರೈಡರ್. ನೀವು ಇನ್ಶೂರೆನ್ಸ್ ಮಾಡಿಸಿದ್ರಿ ನಿಮ್ಮನ್ನು ನೀವು ಒಂದು ಐವತ್ತು ಲಕ್ಷಕ್ಕೆ, ಆಕ್ಸಿಡೆಂಟ್ ಆದಾಗ ಅಲ್ಲಿ ಹೇಳುತ್ತೆ ಇನ್ನೊಂದು ಹತ್ತು ಲಕ್ಷ ಎಕ್ಸ್ಟ್ರಾ ಕೊಡ್ತೀವಿ ಆಕ್ಸಿಡೆಂಟಲ್ಲಿ ತೀರಿಕೊಂಡ್ರೆ.
ಹ್ಮ್
ಇದು ನಾವು ಹೇಳೋದು ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ ರೈಡರ್. ಈಗ ಎರಡನೆಯ ಇನ್ಶೂರೆನ್ಸ್ ರೈಡರ್ಗೆ ಬರ್ತಾ ಇದ್ದೀನಿ, ಕ್ರಿಟಿಕಲ್ ಇಲ್ನೆಸ್ ರೈಡರ್. ನಿಮಗೆ ಯಾವುದೋ ಒಂದು ಸ್ಪೆಸಿಫಿಕ್ ಕಾಯಿಲೆ ಆಗ್ಬೋದು, ಉದಾಹರಣೆಗೆ ಕ್ಯಾನ್ಸರ್ ಇರ್ಬೋದು, ಹಾರ್ಟ್ ಡಿಸೀಸ್ ಇರ್ಬೋದು, ಕಿಡ್ನಿ ಫೇಲ್ಯೂರ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಪ್ಯಾರಾಲಿಸಿಸ್ ಇರ್ಬೋದು. ಆ ಕಾಯಿಲೆಗಳು ಬಂದಾಗ ಇನ್ಶೂರೆನ್ಸ್ ಕಂಪನಿಯವರು ಒಂದಷ್ಟು ಡಿಪಾಸಿಟ್ನ ನಿಮಗೆ ಕೊಡ್ತಾವೆ, ನಿಮಗೆ ತೊಂದರೆ ಆಗಿದೆ ತಗೊಳ್ಳಿ ಅಂತ. ಪ್ರೊವೈಡೆಡ್ ನಾವು ನಮ್ಮ ಇನ್ಶೂರೆನ್ಸ್ ಮಾಡಿಸ್ಕೊಳ್ಬೇಕಾದ್ರೆ ಅದನ್ನು ಇನ್ಶೂರೆನ್ಸಲ್ಲಿ ಸೇರಿಸ್ಕೊಂಡಿದ್ರೆ. ಮೂರನೆಯ ರೈಡರ್ ಪರ್ಮನೆಂಟ್ ಡಿಸೆಬಿಲಿಟಿ ರೈಡರ್. ಒಂದು ಸ್ಪೆಸಿಫಿಕ್ ಸಮ್ ಕೊಡ್ತಾರೆ. ಅಕಸ್ಮಾತ್ ನೀವೇನಾದರೂ ಪರ್ಮನೆಂಟ್ ಆಗಿ ಡಿಸೇಬಲ್ ಆಗಿ ಹಾಸ್ಪಿಟ್ಲಲ್ಲಿ ಅಥವಾ ಮನೆಯಲ್ಲಿ ಮಲಗಿದ್ರಿ ಅಂತಂದರೆ ಆವಾಗ ಪಾರ್ಷಿಯಲಿ ಅಥವಾ ಟೋಟಲಿ ಕೊಡ್ತಾರೆ. ಎರಡು ಥರನೂ ಇದೆ. ಅದರಿಂದಾಗಿ ಇದನ್ನು ಕೂಡ ನಾವು ನಮ್ಮ ರೈಡರಲ್ಲಿ ಸೇರಿಸ್ಕೊಳ್ಬೋದು. ನಾಲ್ಕನೆಯ rider income benefit rider. Insurance policy ಈ ಥರ ತಗೊಂಡಾಗ ರೆಗ್ಯುಲರ್ ಇನ್ಕಮ್ ಏನಿದೆ, ಅಕಸ್ಮಾತ್ ಏನಾದರೂ ಡಿಸಬಿಲಿಟಿ ಆದರೆ, ಆಕ್ಸಿಡೆಂಟ್ ಆದಾಗ ನೀವು ಹಾಸ್ಪಿಟ್ಲಲ್ಲಿ ಮಲಗಿದ್ದಾಗ ಅವ್ರೇನು ಮಾಡ್ತಾರೆ, one percent of the sum ಅಶ್ಯೂರ್ಡನ್ನ ನಾವು ನಿಮಗೆ ಪ್ರತಿ ತಿಂಗಳು ಕೊಡ್ತೀವಿ ಅಂತಾರೆ. ಅದನ್ನು ಬರೆದಿರ್ತಾರೆ, ಮೂರು ವರ್ಷ ಕೊಡ್ತೀವಿ, ಎರಡು ವರ್ಷ ಕೊಡ್ತೀವಿ, ಹೈಯೆಸ್ಟ್ ಒಂದು ವರ್ಷ ಕೊಡ್ತೀವಿ ಅಂತ ಅದನ್ನೆಲ್ಲ ಇರುತ್ತೆ, ಅದನ್ನೆಲ್ಲ ಓದಬೇಕು.
ಹ್ಮ್
ಆವಾಗ ನೀವೇನಾದರೂ ನಿಮ್ಮನ್ನು ಮೂವತ್ತು ಲಕ್ಷಕ್ಕೆ ಸಮ್ ಅಶ್ಯೂರ್ಡ್ ಮಾಡಿಕೊಂಡಿದ್ರೆ, ಈ ಇನ್ಕಮ್ ಬೆನಿಫಿಟ್ ರೈಡರನ್ನು ತಗೊಂಡಿದ್ರೆ ಆವಾಗ ಮೂವತ್ತು ಲಕ್ಷದ ಒಂದು ಪರ್ಸೆಂಟ್ ಮೂವತ್ತು ಸಾವಿರ ಪ್ರತಿ ತಿಂಗಳು ನಿಮಗೇನಾದರೂ ತೊಂದರೆ ಆಗಿದ್ದಾಗ, ಮನೆಯಲ್ಲಿ ಮಲಗಿದ್ದಾಗ ಮೂವತ್ತು ಸಾವಿರ ರೂಪಾಯಿ ನಿಮಗೆ ಒಂದು ಥರದ ಇನ್ಕಮ್ ಥರ ಬರುತ್ತೆ. ಈಗ ನಾನು ಐದನೆಯ ರೈಡರ್ ಬಗ್ಗೆ ಮಾತಾಡ್ತೇನೆ, ವೇವರ್ ಆಫ್ ಪ್ರೀಮಿಯಂ ರೈಡರ್. ಅಂತಂದರೆ ಒಬ್ಬ ವ್ಯಕ್ತಿ ಡಿಸೇಬಲ್ ಆಗ್ತಾನೆ ಅಥವಾ ಹ್ಯಾಂಡಿಕ್ಯಾಪ್ ಆಗ್ತಾನೆ ಅಥವಾ ಅವರಿಗೇನೋ ಆಕ್ಸಿಡೆಂಟ್ ಆಗುತ್ತೆ ಅಥವಾ ಕೋಮಕ್ಕೆ ಹೋಗ್ತಾರೆ, ಇನ್ನು ಹತ್ತು ಹದಿನೈದು ವರ್ಷ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಲಿಕ್ಕೆ ಬಾಕಿ ಇರುತ್ತೆ.
ಹ್ಮ್
ಆಗ ಈ ರೈಡರನ್ನು ತಗೊಂಡಿದ್ರೆ ನೀವು ಇನ್ನು ಹತ್ತು ವರ್ಷ ಹದಿನೈದು ವರ್ಷ ನೀವೇನು ಕಡ್ಡಾಯವಾಗಿ ಪ್ರೀಮಿಯಮನ್ನು ಕಟ್ಟಬೇಕಾಗಿತ್ತು, ಅದನ್ನು ಆ ಕಂಪನಿಯವರೇ ಕಟ್ಕೊಂಡು ಹೋಗ್ತಾರೆ. ಇದು ಕೂಡ ಒಂದು ರೈಡರ್ ಆಯಿತು. ಈಗ ನಾನು ಇನ್ಶೂರೆನ್ಸನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಯಾವ ನಾಲ್ಕು ಅಂಶಗಳನ್ನು ಗಮನಿಸಬೇಕು ಅಂತ ಹೇಳಿದೆ, ಐದನೆಯದರ ಬಗ್ಗೆ ಬರ್ತಾ ಇದ್ದೇನೆ, Check information the company. ನೀವು ಯಾವ ಕಂಪನಿಯಲ್ಲಿ ಇನ್ಶೂರೆನ್ಸನ್ನು ತಗೊಳ್ತಾ ಇದ್ದೀರಿ, ಆ ಕಂಪನಿಯ ಆರೋಗ್ಯವನ್ನು ವಿಚಾರಿಸ್ಕೋಬೇಕು.
ಹ್ಮ್ ಹೌದು, ಎಷ್ಟೊಂದ್ ಜನ ಬ್ಲೈಂಡ್ ಆಗಿ ಹೋಗ್ಬಿಡ್ತಾರೆ ಅಲ್ವಾ, ಮನೆಯವ್ರ ಪಕ್ಕ
ಬ್ಲೈಂಡಾಗಿ ಹೋಗ್ತಾರೆ, ಏನೂ ನೋಡೋದಿಲ್ಲ. ಇದು ಹೆಂಗೆ ಅಂತಂದರೆ, ಯಾರೋ ಒಬ್ರು ಬಂದು ನಿಮ್ಮ ಹತ್ರ ಸಾಲ ಕೇಳಿದ್ರು ಒಂದು ಲಕ್ಷ, ಅವ್ರು ವಾಪಸ್ ಕೊಡೋಕ್ಕೆ ಅವ್ರ ಹತ್ರ ಶಕ್ತಿನೇ ಇಲ್ಲ, ಮತ್ತು ಅವರಿಂದ ಸುತ್ತಬೇಕಾಗ್ತದೆ.
ಹೇಳಿದ್ರು.
ಹಾಗೇನೆ ಹಲವಾರು ಇನ್ಶೂರೆನ್ಸ್ ಕಂಪನಿಗಳಿಗೆ ಅವರದೇ ಆದಂಥ ಫೈನಾನ್ಷಿಯಲ್ಸ್ ಇರುತ್ತೆ, ಚೆಕ್ ಮಾಡಬೇಕಾಗುತ್ತೆ. ಸ್ಪೆಷಲಿ ಪ್ರೈವೇಟ್ ಕಂಪನಿಗಳಲ್ಲಿ ಇನ್ಶೂರೆನ್ಸ್ ತಗೊಳ್ಬೇಕಾದ್ರೆ. ಇಲ್ಲಿ ನೀವು ನೋಡಬೇಕಾಗಿರೋದು ಎರಡು, claim settlement ratio, solvency ratio. Claim settlement ratio ಅಂತಂದರೆ ಒಂದು ಫೈನಾನ್ಷಿಯಲ್ ಇಯರ್ನಲ್ಲಿ ಎಷ್ಟು ಜನ ಸೆಟಲ್ಮೆಂಟಿಗೆ ಹಾಕಿದರು, ಅಂದರೆ ತೀರ್ಕೊಂಡ್ರು, ಅವರದ್ದು ಇನ್ಶೂರೆನ್ಸನ್ನು ಸೆಟಲ್ ಮಾಡಬೇಕಾಗಿತ್ತು, ಅದರಲ್ಲಿ ಎಷ್ಟು ಪರ್ಸಂಟೇಜ್ ಜನಕ್ಕೆ ಇವರು ಹಣವನ್ನು ಕೊಟ್ಟಿದ್ದಾರೆ. ಉದಾಹರಣೆ ಹೇಳ್ಬಿಡ್ತೇನೆ, ಯಾವುದೋ ಒಂದು ಕಂಪನಿಯಲ್ಲಿ ಎಂಬತ್ತೆರಡು ಸಾವಿರ ಕ್ಲೇಮ್ಸ್ ಇತ್ತು, ಅದರಲ್ಲಿ ಅವರು ಸೆಟಲ್ ಮಾಡಿದ್ದು ಎಂಬತ್ತು ಸಾವಿರದ ಆರುನೂರು ಅಂತಿದ್ರೆ ಪರ್ಸಂಟೇಜ್ ಬಂತು ನೈಂಟಿ ಏಯ್ಟ್ ಪಾಯಿಂಟ್ ಟೂ. ಇನ್ನೊಂದು ಯಾವುದೋ ಒಂದು ಕಂಪನಿಯನ್ನು ನೀವು ಹೋಲಿಕೆ ಮಾಡಬೇಕಾದ್ರೆ ಆ ಕಂಪನಿಯಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಇದೆ ಅಂತಂದರೆ ಅದರ ಮೇಲೆ ಜಾಸ್ತಿ ಒತ್ತು ಕೊಡಬಹುದು. ಎರಡನೆಯದ್ದು ಸಾಲ್ವೆನ್ಸಿ ರೇಷಿಯೋ. ಉದಾಹರಣೆಗೆ ಇನ್ಶೂರೆನ್ಸ್ ಕಂಪನಿಯ ಆರೋಗ್ಯವನ್ನು ವಿಚಾರಿಸ್ಕೊಳ್ಳುವಂಥದ್ದು, ಇನ್ಶೂರೆನ್ಸ್ ಅಬ್ಲಿಗೇಷನ್ಸ್ ಏನಿದೆ, ಕಮಿಟ್ಮೆಂಟ್ ಏನಿದೆ ಆ ಕಂಪನಿಗೆ, ಮತ್ತು ಆ ಕಂಪನಿಯ ಕ್ಯಾಶ್ ಫ್ಲೋ ಹೇಗಿದೆ, ಮತ್ತು ಪಾಲಿಸಿ ಹೋಲ್ಡರ್ಸಿಗೆ ಮುಂದಿನ ದಿನಗಳಲ್ಲಿ ಹಣವನ್ನು ಕೊಡಲಿಕ್ಕೆ ಅವ್ರ ಹತ್ರ ಶಕ್ತಿ ಇದೆಯಾ ಅಂತ.
ಹ್ಮ್
ಅಂತಂದರೆ ಯಾವುದಾದ್ರೂ ಒಂದು ಕಂಪನಿಯಲ್ಲಿ ನಾನು ಇನ್ಶೂರೆನ್ಸ್ ಮಾಡಿಸ್ತೀನಿ ಅಂತಂದರೆ solvency ratio minimum margin one fifty percent ಇರಬೇಕು, ಇಲ್ಲ solvency ratio one point five ಇರಬೇಕು. ಆಗ ಸೇಫ್ಟಿ ಅವರಲ್ಲಿ ನನಗೆ ಕೊಟ್ಟ ಮೇಲೆ ಮತ್ತು ಎಲ್ಲರಿಗೂ ದುಡ್ಡು ಸೆಟಲ್ ಮಾಡಿದ ಮೇಲೆ ಒಂದಷ್ಟು ಹಣ ಬಾಕಿ ಇರುತ್ತೆ. ನೀವೀಗ ಪ್ರಶ್ನೆ ಕೇಳ್ಬೋದು, ಈ ಸಾಲ್ವೆನ್ಸಿ ರೇಷಿಯೋ ಸೆಟಲ್ಮೆಂಟ್ ರೇಷಿಯೋ ಎಲ್ಲಿ ಸಿಗುತ್ತೆ? ಭಾಳ ಸಿಂಪಲ್ಲು, ಇಂಟರ್ನೆಟ್ಟಿಗೆ ಹೋಗಿ ನೀವು ಹೊಡೆದ್ರೆ ತಕ್ಷಣನೇ ನಿಮ್ಗೆ ಬರುತ್ತೆ ಡೀಟೇಲ್ಸು. ಅಷ್ಟೇ ಅಲ್ಲ, ಹಲವಾರು ನ್ಯೂಸ್ ಪೇಪರ್ಗಳಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಬರುತ್ತೆ. ಅಷ್ಟೇ ಅಲ್ಲ, ಪ್ರತಿಯೊಂದು ಕಂಪನಿಯು ತನ್ನ ವೆಬ್ಸೈಟಲ್ಲಿ ಅದನ್ನು ಪ್ರದರ್ಶನ ಮಾಡಿರಲೇಬೇಕು.
Sir, thank you so much. ಎಷ್ಟೊಂದ್ ಜನಕ್ಕೆ ನಾಲೆಡ್ಜೇ ಇರಲ್ಲ, ಒಂದ್ ಬ್ಲೈಂಡ್ ಆಗಿ ಇನ್ಶೂರೆನ್ಸ್ ಅಂತ ನಾವು ನಂಬಿರ್ತೀವಿ. ಸೊ term insurance ಬಗ್ಗೆ ಅಂಡ್ ಲೈಫ್ ಇನ್ಶೂರೆನ್ಸ್ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಕೊಟ್ಟಿದ್ದೀರಾ. ಇದರಿಂದ ನೋಡ್ತಾ ಇರೋರ್ಗು ಕೂಡ ತುಂಬಾ ಚೆನ್ನಾಗಿ ನಾಲೆಡ್ಜ್ ಬರುತ್ತೆ ಅಂಡ್ ದುಡ್ಡನ್ನ ಯಾವ ತರ ನಾವು ಯೂಸ್ ಮಾಡ್ಬೇಕು, ಅದರಿಂದ ಎಷ್ಟು ನಮ್ಗೆ ಮಲ್ಟಿಪ್ಲೈ ಆದ್ರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀರಾ. Thank you so much ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
ನಮಸ್ಕಾರ.
ನೋಡ್ರಲ್ವಾ ವೀಕ್ಷಕರೇ, ಇದಾಗಿತ್ತು ಇವತ್ತಿನ Money Management ಎಪಿಸೋಡ್. ಮುಂದಿನ ಸಂಚಿಕೆಯಲ್ಲಿ ನಿಮ್ಮೆಲ್ಲರನ್ನು ಕೂಡ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಆಯುಷ್ ಟಿವಿಯನ್ನು.